ಭಾಷೆ ಯಾವುದು? ಕನ್ನಡ, ತೆಲುಗು, ತಮಿಳು, ಮಲಯಾಳಂ. ಜಾತಿ ಯಾವುದು? ಲಿಂಗಾಯತ, ಬ್ರಾಹ್ಮಣ, ಗೌಡ. ನಮ್ಮ ಗುರಿ ನಿಮ್ಮ ಧರ್ಮವಷ್ಟೇ, ನೀವು ಹಿಂದೂನಾ ಅಷ್ಟು ಸಾಕು. ನಾವೆಲ್ಲ ಇಲ್ಲಿ ಜಾತಿ, ಭಾಷೆ, ಉಪಜಾತಿ, ಒಬ್ರು ಹಾಕೋ ಬಟ್ಟೆಯಿಂದ, ಅವರು ಮಾತಾಡೋ ಶೈಲಿಯಿಂದ, ಅವರು ತಿನ್ನೋ ಆಹಾರದಿಂದ ಎಲ್ಲವನ್ನ ನಾವು ಅಳೆದು ತೂಗಿ ಇವರು ಇಂಥದ್ದೇ ಜಾತಿ, ಇಂಥದ್ದೇ ಭಾಷೆಯವರು ಅಂತ ಲೆಕ್ಕಾಚಾರ ಮಾಡ್ತೀವಿ. ಆದರೆ ಅವರು ಅವರ ಗುರಿಯನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದು ರಕ್ತದ ಓಕುಳಿಯನ್ನ ಹರಿಸೋದ್ರ ಮೂಲಕ. ಭೂಮಿ ಮೇಲಿನ ಸ್ವರ್ಗ ಅಂತಾನೆ ಕರಿತಾ ಇದ್ದ ಕಾಶ್ಮೀರವನ್ನ ಕ್ಷಣಕಾಲ ನರಕವನ್ನಾಗಿ ಮಾಡಿಬಿಟ್ರು. ಆ ಜಾಗದ ಹಸಿರೆಲ್ಲವೂ ರಕ್ತದಿಂದಾಗಿ ಕೆಂಪಾಗಿತ್ತು. ಯಾರೂ ಕೂಡ ಊಹೆ ಮಾಡೋಕ್ಕೂ ಸಾಧ್ಯವಿಲ್ಲದಂತಹ ಸಂದೇಶವನ್ನ ಅವರು ನಮಗೆ ಕಳಿಸಿದ್ದಾರೆ. ಜೀವ ಇರೋವರೆಗೂ ಆ ಗುಂಡಿನ ಶಬ್ದ, ತಮ್ಮವರ ನರಳಾಟ, ಚೀರಾಟ, ಕೂಗು ಎಲ್ಲವೂ ಸಹ ಅವರ ಕಣ್ಣ ಮುಂದೆ ಬಂದು ಹೋಗ್ತಾನೆ ಇರುತ್ತೆ. ಇನ್ನು ಎಷ್ಟೋ ದಿನಗಳ ಕಾಲ ಅವರು ಕನಸಲ್ಲೂ ಸಹ ಬೆಚ್ಚುತ್ತಾ ಇರ್ತಾರೆ. ಯಾವುದೇ ಶಬ್ದವನ್ನ ಕೇಳಿದ್ರೂ ಆ ಕ್ಷಣಕ್ಕೆ ಅವರ ಹೃದಯದ ಬಡಿತ ಹೆಚ್ಚಾಗುತ್ತೆ. ಬಲಿಯಾದವರೆಲ್ಲರೂ ಸಹ ಕುಟುಂಬಕ್ಕೆ ಆಧಾರವಾಗಿದ್ದವರೇ. ಉಳಿದವರು ಇವೆಲ್ಲವನ್ನೂ ಹೇಗೆ ಸಹಿಸ್ಕೋತಾರೋ ಖಂಡಿತವಾಗ್ಲೂ ತಿಳಿದಿಲ್ಲ. ಭಗವಂತ ಎಲ್ಲ ಕುಟುಂಬಗಳಿಗೂ ದುಃಖವನ್ನು ಭರಿಸುವ ಶಕ್ತಿಯನ್ನ ನೀಡಲಿ.